ನಾಳೆ ಅಂದರೆ ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಸಂಜು ವೆಡ್ಸ್ ಗೀತಾ ಭಾಗ ಎರಡು ಬಿಡುಗಡೆ ಆಗ್ತಾ ಇದೆ. ಥಿಯೇಟರ್ ಲಿಸ್ಟು ಇಲ್ಲ ಹಿಂದೆನೇ ಇದೆ. ಗೋಕುಲ್ ಸರ್ ಇದ್ದಾರೆ ನಮ್ಮ ಜೊತೆಗೆ. ವಿಶಾಲ ಆ, ಪ್ರಪಂಚದಾದ್ಯಂತ ಅವರೇ ಎ ಟ್ವೆಂಟಿ ಫೋರ್ ಸಿನಿಮಾ ಜೊತೆ ಗೋಕುಲ್ ಫಿಲಮ್ಸ್ ಸೇರಿ ಆ, ನಮ್ಮ ಸಿನಿಮಾ ಬಿಡುಗಡೆ ಮಾಡಿಕೊಡ್ತಿದ್ದಾರೆ. ಇನ್ನೂರಕ್ಕೂ ಹೆಚ್ಚಿನ ಚಿತ್ರಮಂದಿರಗಳು ಇಲ್ಲಿದೆ. ಇನ್ನೂ ಒಂದು ಹದಿನೈದು ಇಪ್ಪತ್ತು ಎಕ್ಸ್ಟ್ರಾ ಆಗ್ಬೋದು ರಾತ್ರಿಗೆ. ಹಾಂ, ಆಗತ್ತೆ. ಸಿನಿಮಾ ಬಿಡುಗಡೆ ಆಗತ್ತೆ ನಾಳೆ. ಈಗ ರಿವ್ಯೂ ಕೇಳಿಸ್ಕೊಂಡ್ರಿ ನೋಡೋದವ್ರದ್ದು. ನಾನಿನ್ನೂ ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿದ ಸಿನಿಮಾ ಅಷ್ಟೇ, ಆಮೇಲೆ ನಾನು ಸಿನಿಮಾ ನೋಡಿಲ್ಲ. ಸಿನಿಮಾ ಕರೆಕ್ಟಾಗಿ ಎರಡು ಗಂಟೆ ಎರಡು ನಿಮಿಷ ಎರಡು ಸೆಕೆಂಡ್ ಇದೆ ಲೆಂತ್. ಕುಮಾರ್ ಅವರು ಇದಕ್ಕೆ ತುಂಬ ಧಾರಾಳವಾಗಿ ಬಂಡವಾಳ ಹೂಡಿದ್ದಾರೆ. ಬಂಡವಾಳ, ಸಿನಿಮಾ ಬಂಡವಾಳ ಹೂಡಿದ ಮೇಲೂ ಕೆಲವು ಸಂಕಷ್ಟಗಳು ಬಂದಾಗ ಅದ್ರ ಮೇಲೆ ಎಷ್ಟು ಬಂಡವಾಳ ಹೂಡಿದ್ರು ಅಂತ ಅವ್ರ ಬಾಯಲ್ಲೇ ಹೇಳ್ತಾರೆ ಅವರು. ಆ, ಮಂಡ್ಯ ಕಿಟ್ಟಿ ಅವರಿದ್ದಾರೆ, ನಮ್ಮ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ನಿಮ್ಮ ಬಳಿ ಇದು ನಾವು ಹೆಚ್ಚು ಕಡಿಮೆ ಇದು ನಾಲ್ಕು ಐದನೇ ಮೀಟ್ ಮಾಡ್ತಾ ಇದೀವ. ಲಾಸ್ಟ್ ಟೈಮ್ ನೀವು ಯಾರೂ ಸಿಗ್ಲಿಲ್ಲ. ನೀವೆಲ್ಲ ಇನ್ನೊಂದು ಪ್ರೆಸ್ ಮೀಟ್ಗೆ ಹೋಗ್ಬಿಟ್ಟು ಬರೋದು ಲೇಟ್ ಆಯಿತು. ನಮಗೆ ಬೇರೆ ಕೆಲಸ ಇದ್ರಿಂದ ನಾವು ಹೊರಟ್ಬಿಟ್ಟಿದ್ವಿ ಅವತ್ತು. ಎಲ್ಲರೂ ಬಂದಿದ್ದೀರಾ. ನಿಮ್ಮ ಜವಾಬ್ದಾರಿ ಈಗ ನಾವು ನಮ್ಮ ಜವಾಬ್ದಾರಿಯನ್ನ, ನಮ್ಮೆಲ್ಲರ ಜವಾಬ್ದಾರಿಯನ್ನ ತುಂಬ ಪ್ರೀತಿಯಿಂದ, ಅಕ್ಕರೆಯಿಂದ, ಆಸ್ಥೆಯಿಂದ ಮಾಡಿ ನಿಮ್ಮ ಮುಂದೆ ತಂದು ಇಟ್ಟಿದ್ದೀವಿ. ಇದನ್ನ ಜನಗಳಿಗೆ ತಲುಪಿಸೋ ಜವಾಬ್ದಾರಿ ತಮ್ಮದು. ಈ ಈ ರಾತ್ರಿ ಇನ್ನು ಎಷ್ಟು ಹ್ಮ್, ನಿಮ್ಮ ಆ, ನಿಮ್ಮ ತಾಕತ್ತನ್ನು ನೀವು ತೋರಿಸಿ ಬುಕಿಂಗ್ಸ್ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ನಾವೆಲ್ಲ ನೋಡಿ ಖುಷಿ ಪಡಬೇಕು. ಬೆಳಿಗ್ಗೆ ಸಿನಿಮಾ ನೋಡ್ಬೇಕಾದ್ರೆ ನಿಮ್ಗೆಲ್ಲ ಒಂದು ಪ್ರಾಮಿಸ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಯಾರಿಗೂ ಬೇಜಾರಾಗದಿರೋ ಥರದೊಂದು ಅದ್ಭುತವಾದ ದೃಶ್ಯ ಕಾವ್ಯವನ್ನು ಕಟ್ಕೊಟ್ಟಿದ್ದೀವಿ. ಬನ್ನಿ, ನೋಡಿ, ಎಲ್ಲ ಎಂಜಾಯ್ ಮಾಡೋಣ. Thank you.